ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗಾರ್ಡನ್ನಲ್ಲಿ ಸ್ವಲ್ಪ ಹಳೆ ಗಿಡನೆಲ್ಲ ತೆಗಿಬೇಕು. ಹಾಗಾಗಿ ಸ್ವಲ್ಪ ಇವತ್ತು ಗಾರ್ಡನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ಹಳೇದು ಹೀರೆ ಗಿಡ ಎಲ್ಲ ಇದೆಯಲ್ಲ, ಅದನ್ನೆಲ್ಲನೂ ತೆಗಿಯೋಣ ಅಂತ ತೆಗಿತಾ ಇದ್ದೀನಿ ನೋಡಿ. ಇವೆಲ್ಲ ಅಂದರೆ ಹೀರೆಕಾಯಿ ಬಿಟ್ಟು ಆಗಿದೆ, ಅಂದರೆ ಒಂದು ಎರಡು ಮೂರು ಬಿಟ್ಟಿದೆ ಅಷ್ಟೇ, ಯಾಕೋ ಜಾಸ್ತಿ ಕಾಯಿ ಬಿಟ್ಟಿಲ್ಲ ಈ ಸರಿ. ಹಂಗಾಗಿ ನಾನು ಅದನ್ನು ತೆಗೆದು ಬಿಡೋಣ ಅಂತ ಅಂದ್ಬಿಟ್ಟು ಹೀರೆ ಬಳ್ಳಿ ಎಲ್ಲ ಫುಲ್ ತೆಗಿತಾ ಇದ್ದೀನಿ. ಇದು ಅಂದರೆ ಆ ಮೆಟ್ಲು ಹತ್ತಿ ಬರ್ತೀವಿ ನೋಡಿ ಗಾರ್ಡನ್ಗೆ, ಅಲ್ಲಿ ಮೆಟ್ಲು ಪಕ್ಕದಲ್ಲಿರುವಂತಹ ಲೈನು ಇವು. ಇದು ಹೀರೆಕಾಯಿ ಬಳ್ಳಿ ಮತ್ತು ಹಾಗಲಕಾಯಿ ಬಳ್ಳಿ, ಈ ಬೆಂಡೆಕಾಯಿ ಎಲ್ಲ ಖಾಲಿಯಾಗಿರುತ್ತಲ್ಲ ನೋಡಿ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಇದು ಬೀಜಕ್ಕೆ ಬಿಟ್ಟಿದ್ದೆ ಒಂದು ನಾನು, ಅಂದರೆ ಆ ಹೀರೆಕಾಯಿನ, ಅದು ಆ ಕೋತಿಗಳ ಕಣ್ಣಿಗೇನು ಬೀಳಬಾರ್ದು ಅಂತ ಅಂದ್ಬಿಟ್ಟು ನಾನು ಹಂಗೆ ಬಟ್ಟೆ ಕಟ್ಟಿದ್ದೆ. ಅದು ಚೆನ್ನಾಗೇ ಇವಾಗ ಎಲ್ಲ ಬಲ್ತು, ಬೀಜನೂ ಸಹ ರೆಡಿಯಾಗಿದೆ. ಹಾಗಾಗಿ ಇವಾಗ ಅದನ್ನು ತೆಗೆದುಬಿಟ್ಟು ನಾನು ಅದು ಫುಲ್ಲು ಅಂದರೆ ಆ ಲೈನಲ್ಲಿರುವಂತಹ ಹೀರೆಬಳ್ಳಿ ಎಲ್ಲನೂ ತೆಗಿತಿದ್ದೀನಿ. ಹೀರೆಬಳ್ಳಿ ಒಂದೇ ಅಂತ ಅಲ್ಲ, ಹಾಗಲಕಾಯಿ ಬಳ್ಳಿ ಮತ್ತು ಅಂದರೆ ಕಾಯೆಲ್ಲ ಖಾಲಿಯಾಗಿ ಬರೀ ಇರುತ್ತಲ್ಲ ಗಿಡ, ಅದನ್ನು ತೆಗಿತಾ ಇದ್ದೀನಿ. ಜಾನಿ ನೋಡಿ, ಮಧ್ಯಾಹ್ನ ಬಿಸಿಲು 2 ಗಂಟೆ ಬಿಸಿಲಾದ್ರೂ ಬಂದವನೇ ನೋಡಿ. ಅಲ್ಲಿ ನಾನು ಕೆಲಸ ಮಾಡ್ತಿದ್ರೆ ಅವನಲ್ಲಿ ಇರಬೇಕು. ಎಷ್ಟು ಹೇಳಿದ್ರು ಅವ್ನು ಹೋಗಲ್ಲ ಕೆಳಗಡೆ ಪಾಪ. ಆ ಬರ್ತಾನೆ, ಅಲ್ಲಿ ಬಿಸಿಲು ಜಾಸ್ತಿ ಆದಾಗ ಮತ್ತೆ ಓಡೋಗಿ ನಳ್ಳಿನಲ್ಲಿ ಕುತ್ಕೊಳ್ಳೋದು, ಮತ್ತೆ ಬರೋದು, ಹಿಂಗೆಲ್ಲ ಮಾಡ್ತಾನೆ ನೋಡಿ. ಅಲ್ಲಿ ಅದು ಫುಲ್ಲು ಲೈನ್ ತೆಗಿತಾ ಇದ್ದೀನಿ. ಇದರಲ್ಲಿ ಹೀರೆಬಳ್ಳಿ ಮತ್ತು ಹಾಗಲಬಳ್ಳಿ ಎಲ್ಲ ಇತ್ತಲ್ಲ, ಅದೆಲ್ಲನೂ ಫುಲ್ ತೆಗಿತಾ ಇದ್ದೀನಿ. ಸ್ವಲ್ಪ ಗಿಡಗಳನ್ನ ಚೇಂಜಸ್ಸು ಸಹ ಮಾಡಬೇಕು. ಅಂದರೆ ಅಲ್ಲಿರೋಂತಹ ಶಂಖಪುಷ್ಪ ಆ ಗಿಡ ಎಲ್ಲ ತೆಗೆದ್ಬಿಟ್ಟು ಬೇರೆ ಕಡೆನೂ ಸಹ ಇಡಬೇಕು. ನೋಡಿ, ಎಷ್ಟೊಂದಿದೆ ಬಳ್ಳಿಗಳಂತೂ. ನಾನು ಗಾರ್ಡನ್ ವೇಸ್ಟ್ ತುಂಬಕ್ಕೆ ಅಂತ ಒಂದು ಡ್ರಮ್ ಇಟ್ಟಿದ್ದೀನಲ್ಲ, ಅದು ಫುಲ್ಲು ತುಂಬೋಗಿ ಮತ್ತೆ ಇನ್ನೂ ಒಂದು ಡ್ರಮ್ಮಲ್ಲೂ ಸಹ ತುಂಬಿದ್ದೀನಿ. 2 ಡ್ರಮ್ಮು ಇವತ್ತು ಗಾರ್ಡನ್ ವೇಸ್ಟ್ ಸಿಕ್ಕಿದೆ. ಅಂದರೆ ಆ ಲೈನಲ್ಲಿ ಇರೋ ಅಂತಹ ಹೀರೆಕಾಯಿ ಬಳ್ಳಿ ಎಲ್ಲನೂ ಫುಲ್ ತೆಗೆದುಬಿಟ್ಟಿದ್ದೀನಿ. ಅಂದರೆ ಇದು ಒಂಥರ ಲಾಂಗ್ ಬೀನ್ಸ್ ಥರ ಬರುತ್ತೆ ನೋಡಿ, ಅದರಲ್ಲೂ ಒಂದು ಹೀರೆಬಳ್ಳಿ ಇತ್ತು. ಅದರಲ್ಲಿ ಒಂದೊಂದೆಲ್ಲೋ ಸಣ್ಣ ಸಣ್ಣದು ಈಚಿತ್ತಲ್ಲ ಅಂದ್ಬಿಟ್ಟು ಅದೊಂದು ಬಿಟ್ಟಿದ್ದೀನಿ. ಮತ್ತು ಅದರಲ್ಲಿ ಒಣಗೋಗಿರೋಂತಹ ಎಲೆ ಇಂಥದನ್ನೆಲ್ಲ ತೆಗೆದಾಕ್ಬಿಡ್ಬೇಕು. ಬಿಡ್ತು ಅಂದರೆ ಮತ್ತೆ ಅದರಲ್ಲಿ ಆ ಎಲೆ ಎಲ್ಲ ಒಣಗಿ ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಆ ಗಾರ್ಡನ್ನಲ್ಲಿ ನಾವು ಈಗ ಅಷ್ಟು ಆ ಥರ ಆಗೋವರೆಗೂ ಹೆಚ್ಚಾಗಿ ಬಿಡಬಾರ್ದು. ಯಾಕೆಂದರೆ ಅದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೂ ಸ್ಪ್ರೆಡ್ ಆಗೋ ಚಾನ್ಸು ಇರುತ್ತೆ. ಎಲೆಗಳು ಮುದ್ದು ರೋಗ ಮತ್ತು ಬೂದಿ ರೋಗ ಈ ಥರ ಎಲ್ಲ ಬಂದಿರುತ್ತಲ್ಲ, ಅದನ್ನು ಬಿಡಬಾರ್ದು, ತೆಗೆದುಬಿಡ್ಬೇಕು. ಆ ಬಳ್ಳಿನಲ್ಲಿ ಆ ಥರ ಇದ್ದಾಗ ಎಲೆಗಳನ್ನ ಫುಲ್ಲು ತೆಗೆದಾಕಬೇಕು. ಹಾಗಾಗಿ ನಾನು ಇದು ಹೀರೆಕಾಯಿ ಬಳ್ಳಿನಲ್ಲಿ ಇರೋಂತಹ ಎಲೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇವಾಗ ಇದು ಹಳೆ ಬಳ್ಳಿಗಳನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ನಾನು ಹೊಸ ಬೀಜ ಇಡೋದಕ್ಕೆ ಅಂತಲೂ ಸಹ ಎಲ್ಲನೂ ತೆಗೆದಾಕ್ತಾ ಇದ್ದೀನಿ. ನೀವು ತರಕಾರಿ ಬೀಜಗಳನ್ನ ಹೊಸ್ದಾಗಿ ಇಡೋ ಅಂಥವ್ರು ಇವಾಗ ಇಡೀ ಬರುತ್ತೆ. ಇನ್ನೇನು ಮಳೆಗಾಲನೂ ಸಹ ಸ್ಟಾರ್ಟ್ ಆಗಿರುತ್ತೆ, ಗಿಡಗಳು ಚೆನ್ನಾಗೂ ಸಹ ಬರುತ್ತೆ. ನೋಡಿ, ಅಲ್ಲಿ ಒಂದೊಂದು ಹೀರೆಕಾಯಿ ಪೀಚಾಗಿದೆ, ಹಂಗಾಗಿ ಅದನ್ನು ಹಂಗೆ ಬಿಟ್ಟಿದ್ದೀನಿ, ಅದನ್ನೇನು ಕಟ್ ಮಾಡಿ ತೆಗ್ದಿಲ್ಲ. ಅಂದರೆ ಇನ್ನೊಂದು ಲೈನಲ್ಲಿ ಇರೋವಂಥದ್ದು ಫುಲ್ಲು ಎಲ್ಲ ತೆಗೆದುಬಿಟ್ಟಿದ್ದೀನಿ. ಇದು ಅವರೆಕಾಯಿ ಗಿಡ, ಅಂದರೆ ಇದು ಚಪ್ರದ ಅವರೆಕಾಯಿ ಆ ಥರದ್ದೆಲ್ಲ ಹಾಕಿದ್ದೀನಲ್ಲ, ಅದರಲ್ಲಿ ಇದು ಇವಾಗ ನಾವು ಗಿಡ ನೆಟ್ಟು ಅದು ಬಳ್ಳಿ ಥರ ಹಬ್ಕೊಂಡೋಗಿ ಕೆಳಗಡೆ ಎಲ್ಲ ಫುಲ್ಲು ಎಲೆ ಎಲ್ಲ ಥರ ತುಂಬ್ಕೊಂಡಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದಾಕ್ಬಿಡ್ಬೇಕು.
ನೋಡಿ, ಇದನ್ನು ಅಷ್ಟೇ, ನಾನು ಒಂದೆರಡು ಕಾಯಿ ಮರ್ತು ಬಿಟ್ಟಿದ್ದೀನಿ ಹಾರ್ವೆಸ್ಟ್ ಮಾಡೋದು, ಅದು ಅಲ್ಲೇ ಬೀಜ ಆಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ ಈ ಥರ ಆದಾಗ. ನೋಡಿ, ಅದು ಬಳ್ಳಿ ಮೇಲೆ ಹಬ್ಕೊಂಡೋಗುತ್ತಲ್ಲ, ಆವಾಗ ನಾವು ಅಲ್ಲಿ ಕೆಳಗಡೆ ಬುಡದಲ್ಲಿ ಫುಲ್ಲು ಇದು ಒಂಥರ ಪೊದೆ ಥರ ಎಲೆಗಳೆಲ್ಲ ತುಂಬ್ಕೊಂಬಿಟ್ಟಿರುತ್ತೆ ನೋಡಿ, ನೀವು ಅಬ್ಸರ್ವ್ ಮಾಡಿರ್ಬೋದು. ನೋಡಿ, ಅಲ್ಲಿ ಆ ಪೊದೆ ಥರ ಎಲ್ಲ ಎಲೆ ತುಂಬ್ಕೊಂಡಿರೋದನ್ನ ನಾವು ಆ ಎಲೆ ಎಲ್ಲ ಕಟ್ ಮಾಡಿ ತೆಗೆದುಬಿಡ್ಬೇಕು. ಯಾಕೆ ಅಂದರೆ ಅದು ಗಿಡಗಳಿಗೆ ಗಾಳಿನೂ ಸಹ ಆಡಬೇಕಲ್ಲ, ಹಾಗಾಗಿ ನಾವು ಆ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೀತು ಅಂದರೆ ಇನ್ನು ಬೇರೆ ಗಿಡನೂ ಹಾಕಿರ್ತೀವಲ್ಲ, ಅದಕ್ಕೂ ಸಹ ಗಾಳಿ ಸಿಗಬೇಕು, ಮತ್ತು ಈ ಗಿಡಗಳಿಗೂ ಸಹ ಗಾಳಿ ಸಿಗಬೇಕು. ಹಂಗಾಗಿ ಅಲ್ಲಿ ಪೊದೆ ಥರ ಬೆಳ್ಕೊಂಡಿರುತ್ತಲ್ಲ, ಅದು ಎಲೆಗಳನ್ನೆಲ್ಲ ತೆಗೆದುಬಿಡ್ಬೇಕು. ಅಂದರೆ ಬೇರೆ ಗಿಡದ ಯಾವುದು ಬೆಳ್ಕೊಂಡಿರಲ್ಲ, ಅದೇ ಗಿಡದ್ದೇ ಒಂದು ಗಿಡ ಫುಲ್ಲು ದೊಡ್ಡದಾಗಿ ಬಳ್ಳಿ ಹೋಗಿರುತ್ತೆ ನೋಡಿ, ಅದೇ ಗಿಡದಲ್ಲೇ ಆ ಥರ ಇರುತ್ತೆ. ಹಂಗಾಗಿ ಅದನ್ನು ತೆಗೆದುಬಿಡ್ಬೇಕು. ಜಾನಿ ಅಂತೂ ನೋಡಿ ನನ್ನನ್ನು ಬಿಟ್ಟು ಹೋಗ್ತಾನೆ ಇಲ್ಲ ಪಾಪ ಅವನು. ಮಧ್ಯಾಹ್ನ ನಾನು 1 ಗಂಟೆಗೆ ಹೋಗಿದ್ದು ಗಾರ್ಡನ್ಗೆ, ಸಾಯಂಕಾಲ 7 ಗಂಟೆಗೆ ಮನೆಗೆ ಬಂದಿದ್ದೀನಿ. ಅಷ್ಟು ಕೆಲಸ ಇವತ್ತು. ಅಂದ್ರೂ ಎಷ್ಟೊಂದು ಬಿಸಿಲಿದ್ರೂ ಪಾಪ ಅವನು ಬರ್ತಾನೆ, ಮತ್ತೆ ಅಲ್ಲಿ ಮೋಡ ಮುಚ್ಕೊಂಡಾದಾಗ ಓಡೋಗ್ತಾನೆ, ಮತ್ತೆ ಬರ್ತಾನೆ. ಅವ್ನ ಫಜೀತಿ ನೋಡೋಕ್ಕಾಗಲ್ಲ ಗಾರ್ಡನಲ್ಲಿ. ನೋಡಿ, ಅಲ್ಲಿ ನಾನು ಅದು ಎಲೆ ಎಲ್ಲನೂ ತೆಗಿತಾ ಇದ್ದೀನಿ. ಅಂದರೆ ಕೈಯಿಂದ ಬರೋ ಅಂಥದ್ದನ್ನು ಕೈಯಲ್ಲಿ ತೆಗೆದಾಕಿದ್ದೀನಿ, ಅದು ಕೈಗೆ ಬರದೇ ಇರೋ ಅಂಥದ್ದನ್ನು ನಾನು ಸಿಸರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈ ಥರ ತೆಗೀತು ಅಂದರೆ ಗಿಡಗಳಿಗೆ ಗಾಳಿನೂ ಚೆನ್ನಾಗಿ ಆಡುತ್ತೆ. ನೋಡಿ, ಅಲ್ಲಿ ಕೆಳಗೆ ನಿಮಗೆ ಆ ಪಾಟಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಎಷ್ಟು ಒಂಥರ ಕ್ಲೀನ್ ಆದಂಗೆ ಕಾಣಿಸ್ತೈತೆ ನೋಡಿ. ಅಲ್ಲಿ ಆ ಥರ ಫ್ರೀಯಾಗಿರಬೇಕು ಗಿಡಗಳಿಗೆ. ನೋಡಿ, ಇದು ಇನ್ನು ಈ ಕಡೆ ಲೈನು, ಅಂದರೆ ಸೋಲಾರು ಪಕ್ಕದಲ್ಲಿ ಇಟ್ಟಿದ್ದೀನಲ್ಲ ನಾನು, ಆ ಕಡೆ ಲೈನು ಇದು ಫುಲ್ಲು ಇದನ್ನು ತೆಗೆದು ಬಿಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಚೀಲ ಎಲ್ಲ ಹೋಗ್ಬಿಟ್ಟಿದೆ. ಹಂಗಾಗಿ ಅದು ನೀರು ಹಾಕಿದ್ರೂ ಎಲ್ಲ ಮಣ್ಣೆಲ್ಲ ಕೆಳಗಡೆನೆ ಬರುತ್ತೆ. ಹಂಗಾಗಿ ಅದರಲ್ಲಿ ಒಂದೇ ಒಂದು ಹೀರೆಕಾಯಿ ಇತ್ತು, ಅದನ್ನು ತೆಗೆದುಬಿಟ್ಟು ಅದು ಫುಲ್ಲು ಅದು ಗಿಡಗಳೆಲ್ಲ ತೆಗಿಯೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಅಂದರೆ ಈ ಲೈನಲ್ಲಿ ಅವರೆಕಾಯಿ ಗಿಡ ಎಲ್ಲ ಇತ್ತಲ್ಲ, ಅದನ್ನು ಆ ಚೀಲನ ಚೆನ್ನಾಗಿರೋ ಅಂಥದ್ದನ್ನು ತಗೊಬಂದು ಈ ಕಡೆ ಇಡ್ತೀನಿ. ಫಸ್ಟ್ಗೆ ನಾನು ಕ್ಲೀನ್ ಮಾಡಿದೆ ನೋಡಿ, ಮೆಟ್ಲು ಪಕ್ಕದಲ್ಲಿ ಇರೋ ಅಂಥದ್ದನ್ನು ಅಲ್ಲಿಗೆ ಇಟ್ಬಿಟ್ಟು ನೋಡಿ, ಇದು ಒಂದು ಅಡ್ಲಕಾಯಿ ಸಸಿ ಹುಟ್ಟಿತ್ತು, ಅದು ಚೆನ್ನಾಗಿ ಬಳ್ಳಿನೂ ಸಹ ಬಂದಿತ್ತು. ಹಂಗಾಗಿ ನಾನು ಅದನ್ನು ಒಂದು ದಾರ ಹಾಕ್ಬಿಟ್ಟು ಅಲ್ಲಿ ಕಟ್ಟಿದ್ದೀನಿ. ಅದೇ ಬಳ್ಳಿ ಹಬ್ಸಕ್ಕೆ ಅಂತ ಮಾಡಿದ್ದೀನಲ್ಲ, ಅದಕ್ಕೆ ಕಟ್ಟಿದ್ದೀನಿ. ಇನ್ನು ಇದು ನೋಡಿ ಅವರೆಕಾಯಿ, ಅದನ್ನು ಅಷ್ಟೇ ನೋಡಿ, ಅಲ್ಲಿ ಎಲೆ ಎಲ್ಲ ಈ ಥರ ತೆಗೆದುಬಿಡ್ಬೇಕು. ಅದು ಫುಲ್ಲು ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ, ಅದು ಪೊದೆ ಥರ ಹಬ್ಕೊಂಡ್ಬಿಟ್ಟಿರುತ್ತಲ್ಲ. ಅಂದರೆ ನಾವು ತರಕಾರಿ ಬೀಜ ಇಟ್ಟಾಗ ಅದು ಗಿಡ ದೊಡ್ಡದಾಗಿ ಬಳ್ಳಿ ಥರ ಹಬ್ಕೊಂಡು ಹೋದಾಗ ಅದು ಬುಡದಲ್ಲಿ ತುಂಬ ಜಾಸ್ತಿ ಎಲೆ ಎಲ್ಲ ತುಂಬ್ಕೊಂಡಿರುತ್ತೆ ನೋಡಿ, ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡ್ಬೇಕು. ಅಂದರೆ ಈ ಸೈಡ್ ಇದ್ದವೆಲ್ಲ ನಾನು ಅವರೆಕಾಯಿ ಗಿಡನೆಲ್ಲ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಇದನ್ನೆಲ್ಲನೂ ಫುಲ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಒಂದೇ ಒಂದು ಹೀರೆಕಾಯಿ ಇತ್ತು. ಮೊನ್ನೆ ನಾನು ಹಾರ್ವೆಸ್ಟ್ ಮಾಡಿದಾಗನೂ ಸಹ ಅದನ್ನು ಬಿಟ್ಟಿದ್ದೆ, ಮತ್ತೆ ಅದು ಗಿಡಗಳೆಲ್ಲ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ತೆಗೆದು ಬಿಡ್ತಾ ಇದ್ದೀನಿ. ಇವತ್ತು ಎಲ್ಲನೂ ತೆಗೆದು ಬೇರೆ ಹೊಸ ಬೀಜ ಇಡೋಣ ಅಂತ ಅಂದ್ಬಿಟ್ಟು ಫುಲ್ ಇವತ್ತು ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಫುಲ್ಲು ಕಟ್ ಮಾಡಿ ತೆಗೆದುಬಿಡ್ಬೇಕು. ನೋಡಿ ಯಾವ ಥರ ಆಗಿದೆ ಅಂತ. ಆ ಥರ ಆದಾಗ ಬಿಡಬಾರ್ದು ಗಾರ್ಡನಲ್ಲಿ. ನೋಡಿ, ಇದೊಂದು ಚೆಂಡು ಹೂವು, ಚೆನ್ನಾಗಿರೋಂತಹ ಚೆಂಡು ಹೂವನ್ನ ಬಿಟ್ಟು ಇನ್ನು ಇದು ನಾವು ಕತ್ತೆ ಚೆಂಡು ಹೂವು ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಆ ಥರ ಇತ್ತು ಅಂದರೆ ಅದೇನು ಚೆನ್ನಾಗಿರೋದಿಲ್ಲ ಚೆಂಡು ಹೂವು. ಹಂಗಾಗಿ ನಾನು ಆ ಗಿಡನೂ ಸಹ ತೆಗಿತಾ ಇದ್ದೀನಿ. ಅಂದರೆ ಈ ಬೇಡದೇ ಇರೋಂತಹ ಗಿಡ ಯಾವ್ಯಾವ್ದಿದೆ ಗಾರ್ಡನಲ್ಲಿ ಅದನ್ನೆಲ್ಲ ಫುಲ್ಲು ತೆಗೆದು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಅಂದರೆ ಈ ಲೈನಲ್ಲಿ ಅಲ್ಲಿ ಅದು ವಾಷಿಂಗ್ ಮಿಷಿನ್ದು ಸ್ಟ್ಯಾಂಡು ಹಾಳಾಗಿತ್ತು, ಅದ್ರ ಮೇಲೂ ನಾನು ಅದು ಕಡ್ಡಿಗಳೆಲ್ಲ ಜೋಡಿಸ್ಬಿಟ್ಟು ಸ್ಟ್ಯಾಂಡ್ ಥರ ಮಾಡಿ ಅದ್ರ ಮೇಲೂ ಸಹ ಇಟ್ಟಿದ್ದೆ ನಾನು.
ಅಂದರೆ ಈ ಚೀಲದಲ್ಲಿ ಸಸಿಗಳನ್ನ ಹಾಕಿದ್ನಲ್ಲ, ತರಕಾರಿ ಬೀಜ ಅದು ಅಂಥ ಸಸಿಗಳನ್ನ ಹಾಕಿದ್ನಲ್ಲ, ಅದನ್ನೆಲ್ಲನೂ ಸಹ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಇದು ದಾಸವಾಳ ಗಿಡ ನೋಡಿ ಯಾವ ಥರ ಆಗಿದೆ. ಅಂದರೆ ಇದು ನೀರು ಕಮ್ಮಿ ಆದ್ರೂ ಈ ಥರ ಎಲೆ ಎಲ್ಲ ಹಳದಿ ಆಗುತ್ತೆ, ನೀರು ಜಾಸ್ತಿ ಆದ್ರೂ ಸಹ ಈ ಥರ ಆಗುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ದಾಸವಾಳ ಗಿಡದಲ್ಲಿ ಈ ಥರ ಆಗುತ್ತೆ ಅವಾಗವಾಗ. ಇದರಲ್ಲಿ ಸ್ವಲ್ಪ ಮಾವಿನ ಗಿಡನೂ ಟ್ರಿಮ್ ಮಾಡ್ತೀನಿ. ಮತ್ತು ಇದು ದಾಸವಾಳ ಗಿಡ, ಇದು ಕಟಿಂಗಿಂದ ಬಂದಿರೋ ಅಂಥದ್ದು. ಇವೆಲ್ಲ ಕಟಿಂಗಿಂದ ಬಂದಿರೋ ಅಂಥವೇನೆ. ಅದು ಅಲ್ಲಿ ಮಣ್ಣೆಲ್ಲ ಲೂಸ್ ಮಾಡೋಕ್ಕಾಗೋದಿಲ್ಲ, ಮತ್ತು ಅಲ್ಲಿ ಕೈ ಆಡ್ಸೋಕ್ಕಾಗೋದಿಲ್ಲ ಅಂತ ಆ ಕೆಳಗಡೆ ಪಕ್ಕದಲ್ಲಿ ರೆಂಬೆ ಎಲ್ಲ ಬಂದಿರುತ್ತಲ್ಲ, ಚಿಕ್ಕ ಚಿಕ್ಕದು ರೆಂಬೆ ಎಲ್ಲ ಟ್ರಿಮ್ ಮಾಡ್ತಾ ಇದ್ದೀನಿ ನೋಡಿ. ಟ್ರಿಮ್ ಮಾಡಿಬಿಟ್ಟು ಅದನ್ನು ನಾನು ಒಂದು ದಾರ ಹಾಕ್ಬಿಟ್ಟು ಕಟ್ಟುತ್ತೀನಿ. ಅಂದರೆ ನಾವು ಈ ಥರ ಮಾಡಿದ್ರೆ ಅದ್ರ ಪಾಡಿಗೆ ಅದು ನೀಟಾಗಿ ಸ್ಟ್ರೈಟಾಗಿ ಬೆಳ್ಕೊಂಡು ಹೋಗುತ್ತೆ. ಇಲ್ಲ ಅಂತಂದರೆ ಅದು ಫುಲ್ ಹರಡ್ಕೊಂಡ್ಬಿಡುತ್ತೆ.
ನೋಡಿ ಇವನ್ನ, ಇಲ್ಲಿ ನೋಡಿ ಏನು ಮಾಡ್ತಾವನೆ ಅಂತ. ಹಾಂ, ಏನಿದು? ಹಾಂ, ಏನು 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 ಮಾಡ್ತಿದ್ಯಾ ನೀನು? ಏನು ಮಾಡ್ತಿದೀಯಾ? ಹಾಂ, ಕೋಲಿ.
ಮಧ್ಯಾಹ್ನ ತುಂಬ ಬಿಸಿಲಿತ್ತು, ಹಂಗಾಗಿ ನಾನು ತಲೆಗೊಂದು ಬಟ್ಟೆ ಹಾಕ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಜಾನಿ ಪಾಪ ನೋಡಿ ಅಲ್ಲಿ ಅವನು ಇರಲ್ಲ, ನಾನು ಎಷ್ಟು ಹೇಳಿದ್ರು ಹೋಗೋ ಕೆಳಗಡೆ ಅಂದರೆ ಅವನು ಮನೆ ಹತ್ರ ಹೋಗೋದೇ ಇಲ್ಲ, ನನ್ನ ಜೊತೆನೇ ಇರ್ತಾನೆ ಪಾಪ ಅವನು. ನೋಡಿ ಇದು ಮಾವಿನ ಗಿಡ ತುಂಬ ಉದ್ದ ಹೋಗಿತ್ತು, ಹಂಗಾಗಿ ನಾನು ಅದನ್ನು ಸ್ವಲ್ಪ ಟ್ರಿಮ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಇದು ದಾಸವಾಳ ಗಿಡನೂ ಅಷ್ಟೇ ಸ್ವಲ್ಪ ಟ್ರಿಮ್ ಮಾಡಿ ನೋಡಿ ದಾರ ಎಲ್ಲ ಹಾಕಿ ಕಟ್ಟಿದ್ದೀನಿ. ಈ ಥರ ಕಟ್ಟಿತು ಅಂದರೆ ನಮಗೆ ಅದು ಮಣ್ಣು ಲೂಸ್ ಮಾಡೋದಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ನೋಡಿ ಸ್ವಲ್ಪ ನಾನು ಆ ದಾಸವಾಳ ಗಿಡ ಇನ್ನೂ ಸ್ವಲ್ಪ ಸಿಂಗಲ್ ಪೆಟಲ್ ದಾಸವಾಳ ಇತ್ತು ಕೆಂಪುದು, ಅದನ್ನು ಸಹ ಎಲ್ಲ ಟ್ರಿಮ್ ಮಾಡಿದ್ದೀನಿ. ನೋಡಿ ಅಲ್ಲಿ ಟ್ರಿಮ್ ಮಾಡಿಬಿಟ್ಟು ಇವಾಗ ಎಲ್ಲ ಕಸ ಎಲ್ಲ ಗುಡಿಸ್ತಿದ್ದೀನಿ. ಅಂದರೆ 2 ಡ್ರಮ್ಮಷ್ಟು ಗಾರ್ಡನ್ ಇವತ್ತು ವೇಸ್ಟ್ ಸಿಕ್ಕಿದೆ ಗಾರ್ಡನಲ್ಲಿ. ಈ ಬಳ್ಳಿಗಳನ್ನೆಲ್ಲ ಹಬ್ಸಿರ್ತೀವಲ್ಲ, ಅದು ಎಲೆ ಎಲ್ಲ ಒಣಗೋಗಿ ಕಾಯೆಲ್ಲ ಮುಗಿದ ಮೇಲೆ ನಾವು ಅವಾಗವಾಗ ಈ ಥರ ಕ್ಲೀನ್ ಮಾಡ್ಕೊಂಡ್ರೇ ಗಾರ್ಡನ್ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೋಡೋದು ನಮಗೇನೆ ಒಂಥರ ಅನಿಸುತ್ತೆ, ಗಾರ್ಡನ್ ಏನಪ್ಪ ಈ ಥರ ಇದೆ ಅಂತಲೂ ಸಹ ಅನಿಸುತ್ತೆ. ಹಂಗಾಗಿ ನಾನು ಇವತ್ತು ಗಾರ್ಡನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಲೈನಲ್ಲಿ ಇತ್ತು ನೋಡಿ, ಅದು ಫುಲ್ಲು ಎಲ್ಲ ತೆಗೆದುಬಿಟ್ಟಿದ್ದೀನಿ ನಾನು. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಸುಮಾರಿತ್ತು ಅಲ್ಲಿ ಹೀರೆಕಾಯಿ ಬಳ್ಳಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಇದ್ರ ಮೇಲೆ ಇಲ್ಲಿ ಬೆಂಡೆಕಾಯಿ ಗಿಡ ಎಲ್ಲ ಇತ್ತು ನೋಡಿ, ಚೀಲಗಳನ್ನ ಜೋಡಿಸಿದ್ನಲ್ಲ ಅದನ್ನೆಲ್ಲ ಫುಲ್ ತೆಗೆದುಬಿಟ್ಟಿದ್ದೀನಿ. ಆ ಚೀಲಗಳು ಎಲ್ಲ ಹಾಳಾಗಿತ್ತು, ಹಾಗಾಗಿ ತೆಗೆದುಬಿಟ್ಟು ಇವಾಗ ಅದನ್ನು ಕ್ಲೀನ್ ಮಾಡಿ ಎಲ್ಲ ಇವತ್ತು ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ ಅದೆಲ್ಲ ಆದಮೇಲೆ ಇವಾಗ ಎಲ್ಲ ಲಾಸ್ಟಲ್ಲಿ ಕಸ ಎಲ್ಲ ಗುಡಿಸ್ತಿದ್ದೀನಿ. ನೋಡಿ ಎಷ್ಟು ಮಣ್ಣು ಮತ್ತು ಅದು ಎಲೆಗಳು ಎಲ್ಲ ತುಂಬ ಇತ್ತು. ಹಾಗಾಗಿ ಇವಾಗ ಅಂದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ ನಾವು ಈ ಥರ ಅವಾಗವಾಗ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೊಂತು ಅಂದರೆ. ಇಲ್ಲಾಂದರೆ ಅದು ಒಂಥರ ಪೊದೆ ಥರ ಎಲ್ಲ ಬೆಳ್ಕೊಂತು ಅಂದರೆ ನಮಗೆ ಓಡಾಡೋದಕ್ಕೂ ಕಷ್ಟ ಆಗುತ್ತೆ, ಅಂದರೆ ನೋಡೋಕ್ಕೂ ಒಂಥರ ಗಾರ್ಡನು ಚೆನ್ನಾಗೂ ಸಹ ಕಾಣಿಸೋದಿಲ್ಲ. ಇನ್ನು ಬೇರೆ ಅವರೆಕಾಯಿ ಗಿಡ ಅವೆಲ್ಲ ಚೆನ್ನಾಗಿದ್ದಾವೆ, ಅವು ಕಾಯಿನೂ ಸಹ ಚೆನ್ನಾಗಿ ಬಿಟ್ಟಿದ್ದಾವೆ. ಮೊನ್ನೆ ನಾನು ಹಾರ್ವೆಸ್ಟ್ ವೀಡಿಯೋನೂ ಸಹ ಹಾಕಿದ್ದೀನಿ ನೋಡಿ, ಅದರಲ್ಲಿ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದ್ದಾವೆ. ಅಂದರೆ ಇದು ಹೀರೆಕಾಯಿ ಬಳ್ಳಿ ಮಾತ್ರ ಈ ಥರ ಆಗಿತ್ತು, ಹಂಗಾಗಿ ನಾನು ಆ ಹೀರೆಕಾಯಿ ಬಳ್ಳಿ ಎಲ್ಲನೂ ತೆಗೆದಿದ್ದೀನಿ ನೋಡಿ. ಇಲ್ಲಿ ಲಾಸ್ಟಲ್ಲಿ ಎಷ್ಟೊಂದು ಎಲೆ, ಈ ಬಳ್ಳಿಗಳು ಮತ್ತು ನಾನು ಆ ದಾಸವಾಳ ಕಡ್ಡಿನೂ ಸ್ವಲ್ಪ ಕಟ್ ಮಾಡಿದ್ದೆ, ಅದನ್ನೆಲ್ಲ ತೆಗೆದು ನಾನು ಇವಾಗ ಆ 2 ಡ್ರಮ್ಮಷ್ಟು ಆಗಿದೆ. ಅದನ್ನು ಬೇರೆ ಪಾಟ್ಗೆ ನಾವು ಅದು ಪಾಟ್ ರೆಡಿ ಮಾಡಬೇಕು ಅಂದರೆ ಆ ಪಾಟಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚಿ ಇಡ್ತು ಅಂದರೆ ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ. ನೆಕ್ಸ್ಟು ನಾವು ತರಕಾರಿ ಬೀಜನ ಅಥವಾ ಬೇರೆ ಏನಾದರೂ ಸಸಿ ಏನಾದರೂ ಇಡ್ಬೋದು. ಅವಾಗ ಅದು ಗೊಬ್ಬರ ಎಲ್ಲ ಚೆನ್ನಾಗಿ ಸಿಗುತ್ತಲ್ಲ, ಚೆನ್ನಾಗಿ ಗಿಡಗಳೂ ಸಹ ಬರುತ್ತೆ. ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಈ ಲೈನು ಅಂದರೆ ಈ ಸೋಲಾರ್ ಇದೆಯಲ್ಲ, ಆ ಕಡೆ ಲೈನ್ ಇದೆಯಲ್ಲ, ಆ ಲೈನು ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಕ್ಲೀನ್ ಮಾಡಾದ್ಮೇಲೆ. ಇದು ಇನ್ನು ಈ ಕಡೆ ಮೆಟ್ಲತ್ತಿ ಬರ್ತೀವಿ ನೋಡಿ, ಆ ಸೈಡು ಇದೂ ಅಷ್ಟೇ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಆ ಸೈಡ್ ಇದ್ದಿದ್ದು ಹೀರೆಕಾಯಿ ಬಳ್ಳಿ ಎಲ್ಲ ಫುಲ್ ತೆಗೆದಿದ್ದೀನಿ. ಮತ್ತು ಇನ್ನು ಇದು ಈ ಸೈಡೂ ಅಷ್ಟೇ, ಅಂದರೆ ಇದೊಂದು ತೆಗ್ದಿಲ್ಲ ಈ ಬಳ್ಳಿ, ಯಾಕೆಂದರೆ ಅದರಲ್ಲಿ ಕಾಯಿ ಸ್ಟಾರ್ಟ್ ಆಗಿದೆ, ಹಂಗಾಗಿ ನಾನು ಅದನ್ನು ತೆಗ್ದಿಲ್ಲ. ಈ ಚಪ್ರದ ಅವರೆಕಾಯಿ ಬಳ್ಳಿ ಒಳಗೆ ಮಳ್ಳೆ ಗಿಡನೂ ಇದೆ, ಮತ್ತು ಸೋರೆಕಾಯಿ ಗಿಡ ಇದೆ, ಈ ಚಪ್ರದ ಅವರೆಕಾಯಿ ಗಿಡ ಇದೆ. 3 ಗಿಡ ಒಟ್ಟಿಗೆ ಸೇರ್ಕೊಬಿಟ್ಟೈತೆ, ಏನೂ ಮಾಡೋಕ್ಕಾಗೋದಿಲ್ಲ. ಈಗ ನನಗೆ ಹೆಚ್ಚು ಬಳ್ಳಿ ಹಬ್ಸೋದಕ್ಕೆ ಜಾಗ ಇಲ್ಲ. ಸದ್ಯ ನನಗೆ ಇಷ್ಟು ಸಿಕ್ಕಿರೋದೇ ನನ್ನ ಪುಣ್ಯ ಅಂತಲೇ ಹೇಳ್ಕೊಬೋದು. ಏನೂ ಮಾಡೋಕ್ಕಾಗೋದಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಈಗ ಅದೇ ಸ್ವಂತ ಮನೆಯವರಾದರೆ ಅವ್ರಿಗಿಷ್ಟ ಬಂದಂಗೆ ಹೆಂಗೆ ಬೇಕಾದರೂ ರೆಡಿ ಮಾಡ್ಕೋಬೋದು. ಅದೇ ಇವಾಗ ನಾವು ಬಾಡಿಗೆಗೋ ಅಥವಾ ಲೀಸ್ಗೋ ಇರ್ತೀವಿ, ನಾವು ನಮ್ಗೆ ಅಷ್ಟೊಂದು ಸೌಕರ್ಯ ಎಲ್ಲ ಸಿಗೋದಿಲ್ಲ. ಇರೋದ್ರಲ್ಲೇ ನಾವು ಮೇಂಟೈನ್ ಮಾಡಿಕೊಂಡು ಗಾರ್ಡನ್ನ ಬೆಳೆಸ್ಬೇಕಷ್ಟೇ. ನೋಡಿ, ಇದು ಈ ಬೀಜಕ್ಕೆ ಅಂತ ಬಿಟ್ಟಿದ್ನಲ್ಲ ಹೀರೆಕಾಯಿ, 2 ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.